ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಅವರೆಕಾಳು ಸೀಸನ್ನಲ್ಲಿ ಮಾಡಲೇಬೇಕಾದ ರೆಸಿಪಿ ಅಂದ್ರೇ ಅವರೆಕಾಳು ಉಪ್ಪಿಟ್ಟು. ತುಂಬ ರುಚಿಯಾಗಿರುತ್ತೆ. ಅದರಲ್ಲೂ ಬನ್ಸಿ ರವೆಯಲ್ಲಿ ಮಾಡಿದ್ರಂತೂ ತುಂಬ ರುಚಿ. ಒಂದು ಸಲ ನೀವು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದಂತೂ ಮರಿಲೇಬೇಡಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಅವರೆಕಾಯನ್ನು ತಗೊಂಡು ಸುಲಿದು ಈ ರೀತಿ ಸ್ವಲ್ಪ ಹಳ್ಳಿ ಕಡೆ ಎಲ್ಲ ಏನು ರಾಗಿ ಹಿಟ್ಟನ್ನು ಹಾಕ್ಬಿಟ್ಟು ಮರದಲ್ಲಿ ಕೇರಿ ಹಾಕ್ಕೊಳ್ತಾರೆ. ಸೊ ಅದೇ ರೀ ಪ್ರೋಸೆಸ್ಸಲ್ಲೇ ನಾನು ಮಾಡೋದು. ಸೇಮ್ ಈಗ ಒಂದು ಕುಕ್ಕರ್ಗೆ ಹಾಕ್ಕೊಂಡು ನೀರು ಮುಳುಗ ಕಾಳು ಮುಳುಗೋ ಅಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಎರಡು ವಿಷಲ್ ತೆಗೆಸ್ಕೊಳ್ಳೋಣ. ಕುಕ್ಕರಲ್ಲಿ ಹಾಕಿ ಸಪ್ರೇಟಾಗಿ ಅವರೆಕಾಳು ಬೇಯಿಸ್ಕೊಳ್ಳೋಣ. ಅದು ಬೇಯೋ ಅಷ್ಟರಲ್ಲಿ ಸ್ವಲ್ಪ ತರಕಾರಿಗಳನ್ನು ಹಾಕ್ಕೊಳ್ಳೋಣ ಅವರೆಕಾಳು ಜೊತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಪಾತ್ರೆ ಇಟ್ಕೊಂಡು ಒಂದು ಎರಡು ಮೂರು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ, ಈರುಳ್ಳಿ ಒಂದು ಎರಡು ಈರುಳ್ಳಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಹಾಗೆಯೇ ಸ್ವಲ್ಪ ಬೀನ್ಸನ್ನು ಹಾಕ್ಕೊಂಡಿದ್ದೀನಿ. ಬೀನ್ಸ್ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಪೂರ್ತಿ ಸ್ಟವನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಲಿಡ್ ಮುಚ್ಚಿ ಬಿಟ್ಬಿಡೋಣ. ಅಷ್ಟರಲ್ಲಿ ಕಾಳನ್ನು ಸಹ ಬೆಂದಿದೆ. ಈಗ ರವೆಯನ್ನು ಹುರ್ಕೊಳ್ಳೋಣ. ಗಟ್ಟಿ ಇರೋ ಒಂದು ಬಾಣಲಿಯಲ್ಲಿ ರವೆಯನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಬನ್ಸಿ ರವೆಯನ್ನು ತಗೊಳ್ಳಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಉಪ್ಪಿಟ್ಟಿಗೆ. ಅದರಲ್ಲೂ ಅವರೆಕಾಳು ಉಪ್ಪಿಟ್ಟಿಗಂತೂ ತುಂಬ ರುಚಿ. ಸೊ ಈಗ ರವೆಯನ್ನು ಹುರಿ ಹುರ್ಕೊಳ್ಳೋಕ್ಕಿಟ್ಟಿದ್ದೀನಿ. ಈಗ ಚೆನ್ನಾಗಿ ತರಕಾರಿ ಎಲ್ಲ ಫ್ರೈ ಆದಮೇಲೆ ಒಂದು ಟೊಮೊಟೊವನ್ನು ಹಾಕ್ಕೊಳ್ಳೋಣ. ಟೊಮೊಟೊ ಹಾಕಿ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಸ್ವಲ್ಪ ಉಪ್ಪಿಟ್ಟು ಅಂದ್ರೇ ಎಣ್ಣೆ ಮುಂದೆ ಚ ಇದ್ದರೆ ಚೆನ್ನಾಗಿರುತ್ತೆ, ಎಣ್ಣೆಯನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಎರಡು ಜಾಮೂನ್ ಕಪ್ಪಲ್ಲಿ ರವೆಯನ್ನು ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿ ಲೆಕ್ಕದಲ್ಲಿ ಬರುತ್ತೆ. ಕಾಳನ್ನು ಸಹ ಒಂದು ಅರ್ಧ ಕೆ ಜಿ ಇದೆ. ಈ ರೀತಿ ನುಣ್ಣಗೆ ಬೇಯಿಸ್ಕೊಳ್ಳೋಣ. ರವೆನೂ ಸಹ ಚೆನ್ನಾಗಿ ಹುರಿದಿದೆ. ಈಗ ನೋಡಿ ಟೊಮೊಟೊ ಹಾಕಿರೋದು ಅದು ಸಹ ಚೆನ್ನಾಗಿ ಬೆಂದು ಮೆತ್ತಗಾಗಿದೆ. ಸೊ ಉಪ್ಪಿಟ್ಟು ಮಾಡಬೇಕಾದ್ರೆ ಬಿಸಿ ನೀರನ್ನು ಸೈಡಲ್ಲಿ ಇಟ್ಕೊಂಡೇ ಇರಬೇಕು ನಾವು. ಬಿಸಿ ನೀರು ಹಾಕಿದ್ರೆ ಉಪ್ಪಿಟ್ಟು ತುಂಬ ರುಚಿ ಇರುತ್ತೆ, ಬೇಗನೂ ಆಗುತ್ತೆ. ಈಗ ಒಂದು ಕಪ್ ಆಗೋಷ್ಟು ನೀರು ಅವರೆಕಾಳು ಜೊತೆಯಲ್ಲೇ ಇತ್ತು, ಅದನ್ನು ಡೈರೆಕ್ಟಾಗಿ ಹಾಗೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಕಾಳು ಚೆನ್ನಾಗಿ ಬೆಂದಿರಬೇಕು, ಎರಡು ವಿಷಲ್ ಹಾಕ್ಸ್ಕೊಳ್ಳಿ ಸಾಕಾಗುತ್ತೆ. ಈಗ ಬಿಸಿ ನೀರು, ನೀವು ಎರಡು ಕಪ್ಪು ರವೆ ತೊಗೊಂಡ್ರೆ ಮೂರು ಮೂರುವರೆ ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಳ್ಳಿ, ಪರ್ಫೆಕ್ಟಾಗಿ ಆಗುತ್ತೆ ಉಪ್ಪಿಟ್ಟು. ಸೊ ಈಗ ಬಿಸಿ ನೀರು ಹಾಕ್ಬಿಟ್ಟು ನಾನು ಎರಡು ಕಪ್ಪು ಬಿಸಿ ನೀರು ಹಾಕಿದ್ದೀನಿ ಅಷ್ಟೇ. ಈ ಒಂದು ಒಂದೂವರೆ ಕಪ್ ಆಗೋಷ್ಟು ಕಾಳಲ್ಲೇ ನೀರಿತ್ತು ಬಿಸಿ ನೀರು. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ರೆಶ್ಶಾಗಿ ತುರಿದಿಟ್ಕೊಂಡಿರೋಂತಹ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಹಾಗೆ ಮಧ್ಯ ಕುದಿ ಬರಬೇಕು. ಉಪ್ಪಿಟ್ಟಿಗೆ ರವೆ ಹಾಕಬೇಕಾದ್ರೆ ಸ್ವಲ್ಪ ಮಧ್ಯ ಕುದಿ ಬಂದರೆ ನೀರು, ಆವಾಗ ಉಪ್ಪಿಟ್ಟು ಚೆನ್ನಾಗಾಗುತ್ತೆ, ನೀರು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕುದ್ದಿದೆ ಅಂತ ಅರ್ಥ. ಸೊ ಈಗ ನೋಡಿ ಮಧ್ಯ ಕುದಿ ಬಂದಿದೆ. ಹುರಿದಿಟ್ಕೊಂಡಿರೋ ಅಂತಹ ರವೆಯನ್ನು ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಈ ರೀತಿ ತೆಳ್ಳಗೆ ಹಾಕ್ಕೊಂಡು ಹಾಗೆ ಗಂಟಿಲ್ಲದೆ ರೀತಿ ಕೈಯಾಡಿಸ್ಕೊಂಡು ಒಂದು ಎರಡು ಸೆಕೆಂಡು ಪೂರ್ತಿ ಸ್ಟವನ್ನು ಕಂಪ್ಲೀಟಾಗಿ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಲಿಡ್ ಮುಚ್ಚಿಬಿಟ್ರೆ ಕರೆಕ್ಟಾಗಿ ಉಪ್ಪಿಟ್ಟು ಅದು ಚೆನ್ನಾಗಿ ಕುಂಬ್ಳಿ ಹರಡ್ಕೊಂಡಿರುತ್ತೆ, ತುಂಬ ಚೆನ್ನಾಗಾಗುತ್ತೆ ಉಪ್ಪಿಟ್ಟು. ಈ ಪ್ರೊಸೆಸ್ಸಲ್ಲಿ ನೀವು ಮಾಡ್ಕೊಳ್ಳಿ. ರವೆಯನ್ನು ನಾನು ಯಾವ ಪ್ರೊಸೆಸ್ಸಲ್ಲಿ ಹುರಿದ್ನೋ ಅದೇ ರೀತಿ ಹುರ್ಕೊಳ್ಳಿ. ಈಗ ಫೈನಲಿ ಉಪ್ಪಿಟ್ಟು ಆಯಿತು ನೋಡಿ, ಎಷ್ಟು ಚೆನ್ನಾಗಾಗಿದೆ. ಬಿಸಿ ಬಿಸಿಯಾಗಿರೋಂತಹ ಉಪ್ಪಿಟ್ಟು, ಅದರಲ್ಲೂ ಸೀಸನ್ನಲ್ಲಿ, ಅವರೆಕಾಯಿ ಸೀಸನ್ನಲ್ಲಿ ಮಾಡಿ ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾರು ಉಪ್ಪಿಟ್ಟು ತಿನ್ನಲ್ಲೋ ಅವರೆಲ್ಲ ಮತ್ತೆ ತಿನ್ನಬೇಕು ಅಂತ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ರೆಸಿಪಿ ಯಾವ ರೀತಿ ಇತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ.